ನೈವೇದ್ಯಂ ಸುಭೋಜ್ಯಂ ಋಷಭಿಃ ಸ್ಮೃತಂ ಅನ್ಯದೇವಸ್ಯ ನೈವೇದ್ಯಂ ಭುಕ್ತ್ವಾ ಚಾಂದ್ರಾಯಣಂ ಚರೇತ್. ಹಿಂದಿನ ಮಾತಿನಲ್ಲಿ ಭಗವಂತನ ಭಕ್ತರು ಓಡಾಡಿದ ಧೂಳಿನ ಕಣಗಳು ಎಷ್ಟು ಮೈಯಲ್ಲಿ ಅಂಟುಕೊಳ್ಳುತ್ತೋ ಅಷ್ಟು ಕಾಲ ಆತ ಉತ್ತಮವಾದ ಲೋಕಗಳಲ್ಲಿ ಸೌಖ್ಯವನ್ನು ಅನುಭವಿಸ್ತಾನೆ. ಅಂತಹ ಗುಣ ಅದು ನಾರಾಯಣನ ಭಕ್ತನಲ್ಲಿ ಇರುತ್ತೆ ಅನ್ನೋದನ್ನ ಹೇಳಿದ್ರು. ಇನ್ನು ನಮ್ಮ ನಿತ್ಯದ ಪ್ರಧಾನವಾದ ಕಾರ್ಯ ಭಗವಂತನಿಗೆ ನಿವೇದಿಸಿದ ಅನ್ನವನ್ನು ಉಣ್ಣುವುದು. ಉಣ್ಲೇಬೇಕಲ್ವಾ ಬದುಕಬೇಕು ಅಂದ್ರೆ. ಅದನ್ನೇ ಪೂಜೆಯಾಗಿ ಬದಲಾವಣೆ ಮಾಡಿಕೊಳ್ಬೇಕು ಅನ್ನೋದನ್ನು ಉಪನಿಷತ್ತಿನಲ್ಲೂ ನಿರೂಪಣೆ ಮಾಡಿದ್ದಾರೆ. ಅನ್ನಂ ಬ್ರಹ್ಮೇತಿ ವ್ಯಜಾನಾತ್ ತದ್ವ್ರತಂ ಪಾವನಂ ವಿಷ್ಣು ನೈವೇದ್ಯಂ. ವಿಷ್ಣು ನೈವೇದ್ಯಂ ಪಾವನಂ, ಭಗವಂತನಿಗೆ ನಿವೇದಿಸಿದ ಅನ್ನವೇ ಪವಿತ್ರವಾದದ್ದು. ವಿಷ್ಣುವಿಗೆ ನೈವೇದ್ಯ ಅರ್ಪಿಸ್ಲಿಲ್ಲ ಅಂದ್ರೆ ಅದು ಪಾವನ ಅಲ್ಲ. ಆಹಾರ ವಿಷಯ ಏನಾಗ್ಲಿಲ್ಲ, ಆದ್ರೆ ಇದು ಕಣ್ಣಿಗೆ ಕಾಣುವ ಆ ನೀವು ವೈಜ್ಞಾನಿಕವಾಗಿ ಇದರಲ್ಲೇನು ದೇಹಕ್ಕೆ ಒಳ್ಳೆ ಒಳ್ಳೇದಾಗತ್ತೆ, ನೈವೇದ್ಯ ಮಾಡದೆ ತಿಂದ್ರೆ ಏನ್ ತಪ್ಪಾಗತ್ತೆ, ನೈವೇದ್ಯ ಮಾಡದೆ ಇದ್ದದ್ರಿಂದ ಏನಾದ್ರೂ ವಿಷ ವಿಷಕಾರಕ ಪದಾರ್ಥಗಳು ಅದರಲ್ಲಿ ನುಸುಳುತ್ತವೆಯೋ ಅಂತೆಲ್ಲ ನೀವು ಟೆಸ್ಟ್ ಮಾಡಿದ್ರೆ ಎಂಥದ್ದು ಕಾಣಲ್ಲ. ಎರಡೂ ಒಂದೇ ತರ ಇರುತ್ತೆ. ದೇವ ನೈವೇದ್ಯ ಮಾಡಿದ್ರು ಅದೇ ತರ ಇರುತ್ತೆ, ಮಾಡದೇ ಇದ್ರು ಅದೇ ತರ ಇರುತ್ತೆ. ಅದರಿಂದಾಗಿ ಇದನ್ನ ನಾವು ಇವತ್ತಿನ ವಿಜ್ಞಾನದ ಆಧಾರದಲ್ಲಿ ಏನು ಹೀಗೆ ಮಾಡಬೇಕು ಅನ್ನೋದನ್ನ, ಯಾಕಂದ್ರೆ ವಿಜ್ಞಾನವೇ ಒಂದು ಪೂರ್ಣತೆಯನ್ನ ಸಂಪಾದಿಸಿದ ಶಾಸ್ತ್ರ ಅಲ್ಲ, ಅದು ಇನ್ನೂ ಬೆಳೀತಾ ಇರುವ ಶಾಸ್ತ್ರ. ಋಷಿಗಳು ಅಥವಾ ಸಜ್ಜನರು ತಮ್ಮ ಅನುಭವದ ಹಿನ್ನೆಲೆಯಲ್ಲಿ ಕೆಲವು ಮಾತುಗಳನ್ನ ಆಹಾರವನ್ನು ಭಗವಂತನಿಗೆ ನಿವೇದಿಸಿದ್ರೇನೆ ಅದು ನಮ್ಗೆ ಮಾನಸಿಕವಾಗಿಯೂ ಶಾರೀರಿಕವಾಗಿಯೂ ಅನೇಕ ಬೆನಿಫಿಟ್ಸ್, ಒಳ್ಳೆಯ ಪ್ರಯೋಜನಗಳನ್ನು ನೀಡುತ್ತೆ ಅನ್ನೋದನ್ನು ಹೇಳುತ್ತಾರೆ. ಅದೇ ಸುಭೋಜ್ಯಂ ಋಷಿಭಿ ಸ್ಮೃತಂ, ಋಷಿಗಳು ಹೀಗೆ ಹೇಳಿದ್ದಾರೆ. ಕೆಲವೊಂದ್ ಸರ್ತಿ ಅತೀಂದ್ರಿಯ ವಿಷಯಗಳಿಗೆ ನಾವು ತುಂಬಾ ತಲೆ ಕೆಡಿಸ್ಕೊಂಡ್ರು ಕೂಡ ತಲೆ ಕೆಟ್ಟ ಫಲ ಸಿಗುತ್ತೆ ಹೊರತು ಸರಿಪಡಿಸಿಕೊಳ್ಳುವ ದಾರಿ ಕಾಣುವುದಿಲ್ಲ.
ಬಹಳ ದೂರದೃಷ್ಟಿಯಿಂದ ಹೇಳಿರ್ತಾರೆ. ಕೆಲವು ಕಾಣತ್ತೆ, ಕೆಲವು ಕಾಣಲ್ಲ. ಕಂಡದ್ದು ಮಾತ್ರ ಇದೆ, ಕಾಣದ್ದಿಲ್ಲ ಅನ್ನುವ ವಾದವೂ ಸರಿಯಲ್ಲ. ಯಾಕೆಂದ್ರೆ ಅದು ಋಷಿಗಳ ಮಾತು. ಆದ್ರಿಂದ ಭಗವಂತನಿಗೆ ನಿವೇದಿಸಿದ ಅನ್ನದಲ್ಲಿರುವಂತಹ ಗುಣ ಅದನ್ನ ಬ ಬೇರ್ಪಡಿಸಿ ನಿವೇದಿಸಿದ ಅನ್ನದಲ್ಲಿ ಇಂಥದ್ದಿಲ್ಲ ಅಂತ ನಾವು ಪ್ರೂವ್ ಮಾಡ್ಲಿಕ್ಕೆ ಬರಲ್ಲ. ಅನುಭವ ಅಂತ ಕೆಲವರು ಹೇಳ್ಬೋದು. ನೈವೇದ್ಯವನ್ನ ಸ್ವೀಕಾರ ಮಾಡಿದ ದಿನಗಳಿಂದ ಸ್ವಲ್ಪ ಮನಸ್ಸು ಹದದಲ್ಲಿದೆ, ಆರೋಗ್ಯ ಚೆನ್ನಾಗಿದೆ, ಒಂದು ಬೆಳವಣಿಗೆ ಸಮಷ್ಟಿಯಾಗಿ ದೂರದಿಂದ ಇದನ್ನು ಅಬ್ಸರ್ವ್ ಮಾಡ್ತಾ ಬಂದ್ರೆ ಗೊತ್ತಾಗುತ್ತೆ. ಆದರೂ ನಿಮಗೆ ಯಾವುದೇ ಪರೀಕ್ಷೆಗಳಲ್ಲಿ ಅದನ್ನ ಹೀಗೆ ಇದರ ಕಂಟೆಂಟ್ ಹೀಗೆ ಇದರ ಕಂಟೆಂಟ್ ಇಂಥ ವ್ಯತ್ಯಾಸವನ್ನು ಕೂಡಿರುವಂತದ್ದು ಅಂತ ಬದಲಾವಣೆ ತೋರಿಸ್ಲಿಕ್ಕೆ ಬರಲ್ಲ. ಆದರೆ ಋಷಿಭಿ ಸ್ಮೃತಂ, ಋಷಿಗಳು ಇದನ್ನ ಮನಸ್ಸಿಟ್ಟು ಶ್ರದ್ಧೆಯಿಂದ ಭಗವಂತನ ಭಗವಂತನಿಗೆ ನಿವೇದಿಸಿದ ಅನ್ನವನ್ನೇ ಊಟ ಮಾಡಬೇಕು ಅಂತ ಹೇಳಿದ್ದಾರೆ. ಅನ್ಯ ದೇವಸ್ಯ ನೈವೇದ್ಯಂ ಭುಕ್ತ್ವಾ ಚಾಂದ್ರಾಯಣಂ ಚರೇತ್. ಭಗವಂತನನ್ನು ಹೊರತುಪಡಿಸಿ ಉಳಿದ ದೇವತೆಗಳಿಗೆ ನಿವೇದಿಸಿದ್ದಾಗಿದ್ರೆ ತಿಂದಾಯ್ತು, ಏನ್ ಮಾಡ್ಲಿಕ್ಕಾಗತ್ತೆ? ಉಳಿದ ಮತಗಳಲ್ಲಿ ಅಂತ ತಪ್ಪಾದ್ರೆ ಶಿಕ್ಷೆ ಅಷ್ಟೇ, ಅವನನ್ನ ತಲೆ ತೆಗೀರಿ. ಬೇರೆ ದೇವತೆಗಳನ್ನ ದೊಡ್ಡವನು ಅಂತ ಅಕಸ್ಮಾತ್ ಎಲ್ಲೋ ಹೇಳ್ದ ಅಂದ್ರೆ ಅವನಿಗೆ ಮುಗೀತು ಕತೆ, ಅವನ್ ಮತ್ ಮಾತಾಡ್ಲಿಕ್ಕೆ ಇಲ್ಲ. ಅವನಿಗೆ ಅಂಥ ಕ್ರೂರಿ ಅವನು ದೇವ್ರು. ಉಳಿದ ದೇವತೆಗಳನ್ನ ನೀನು ದೇವರು ಅಂತ ಒಪ್ಪಿದ್ರೆ ತಲೆ ತೆಗಿಬೇಕು ಅಂತಾನೆ ಆದೇಶ ಇರುದು ಎರಡೂ ಕಡೆ. ಅಲ್ಲಿ ಈಗ ವ್ಯಕ್ತವಾಗಿ ಕಾಣಿಸ್ತಿಲ್ಲ ಅಷ್ಟೇ ಬಿಟ್ರೆ ಎರಡೂ ಕಡೆ ಅದು ಅವರ ಮತೀಯ ಗ್ರಂಥಗಳಲ್ಲಿ ಉಪದೇಶಿಸಿದ ಮಾತುಗಳೇ. ಒಂದು ಕಾಲದಲ್ಲಿ ಅತ್ಯಂತ ತೀವ್ರವಾದ ಆ ಕ್ರೌರ್ಯದಿಂದಲೇನೆ ತಮ್ಮ ಮತಗಳನ್ನ ಜಗತ್ತಿನಾದ್ಯಂತ ಸಾಧಿಸ್ತಾ ಬಂದದ್ದು. ಆಮೇಲೆ ನಿಧಾನಕ್ಕೆ ಈ ಕ್ರೌರ್ಯ ನಮ್ಮ ಹೆಸರು ಹಾಳು ಮಾಡುತ್ತೆ ಅಂತ ಗೊತ್ತಾದ್ಮೇಲೆ ಒಬ್ರು ಸ್ವಲ್ಪ ತಣ್ಣಗಾದ್ರು, ಇನ್ನೊಬ್ರು ಇನ್ನೂ ಅದೇ ತರದ ಪ್ರವೃತ್ತಿಯಲ್ಲಿ ಮುಂದುವರೆದಿದ್ದಾರೆ. ಅವರು ಜಗತ್ತಿಗೆ ಮಾನವೀಯತೆಯ ಬಗ್ಗೆ ಬೋಧಿಸ್ತಾರೆ, ಮನಃಶಾಸ್ತ್ರದ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಾರೆ, ಇನ್ನೊಬ್ರಿಗೆ ಸಹಾಯ ಮಾಡಬೇಕು ಅಂತ ಹೇಳ್ತಾರೆ. ತಾವು ಹೇಗೆ ಮೇಲೆ ಬಂದಿದ್ದೇವೆ ಅನ್ನೋದನ್ನ ಮರ್ತಿರ್ತಾರೆ.
ಆದರೆ ಉಳಿದ ದೇವತೆಗಳನ್ನ ಹೇಗೆ ಟ್ರೀಟ್ ಮಾಡಬೇಕು ಅಂತ ಹೇಳಿಕೊಟ್ಟಂತಹ ಒಂದೇ ಒಂದು ಚಿಂತನೆ ಅದು ಭಾರತೀಯ ಚಿಂತನೆ. ಆದ್ರೆ ಏನು ಅಂದ್ರೆ ಅದು ತಪ್ಪಾಗಿದ್ರೆ ತಪ್ಪು ತಪ್ಪೆ. ಅನ್ಯದೇವಸ ನೈವೇದ್ಯಂ ಭುಕ್ತ್ವ ಚಾಂದ್ರಾಯಣಂ ಚರೇತ್, ವ್ರತ ಮಾಡಬೇಕು, ಪಶ್ಚಾತ್ತಾಪದಿಂದ ಪ್ರಾಯಶ್ಚಿತ್ತ ಮಾಡಿಕೊಳ್ಬೇಕು. ಅದರ ಅರ್ಥ ಬದುಕ್ಲಿಕ್ಕೆ ಇಲ್ಲ ಅಂತ ಅಭಿಪ್ರಾಯ ಅಲ್ಲ. ಇಲ್ಲಿ ಸ್ವಲ್ಪ ಜಿಜ್ಞಾಸೆ ಇದೆ, ಸ್ವಲ್ಪ ಪ್ರಶ್ನೆಗಳಿವೆ. ಕೆಲವರ ಪ್ರಕಾರ ನಾರಾಯಣನಿಗೆ ನಿವೇದಿಸಿದ ಮೇಲೇನೆ ನಾವು ಅದನ್ನು ಸ್ವೀಕರಿಸಬೇಕು. ಅದು ಸರಿ, ಅದು ಎಲ್ರಿಗೂ ಒಂದೇ ತರ. ಭಗವಂತನಿಗೆ ಅಂದ್ರೆ ಈ ಚಿಂತನೆಯನ್ನು ಒಪ್ಪಿದವರಲ್ಲಿ ಮತ್ತೆ ವ್ಯತ್ಯಾಸ ಇಲ್ಲ, ನಿವೇದಿಸಿದ ಅನ್ನವನ್ನೇ ಸ್ವೀಕರಿಸಬೇಕು ಅಂತ. ಆದ್ರೆ ಅನ್ಯದೇವಸ್ಯ ನೈವೇದ್ಯಂ ಅನ್ನುವಲ್ಲಿ ಕೆಲವು ಅಭಿಪ್ರಾಯ ಭೇದಗಳಿವೆ. ಕೆಲವರ ಪ್ರಕಾರ ಶಾಸ್ತ್ರೀಯ ಹಿನ್ನೆಲೆಯಲ್ಲಿ ಭಗವಂತನಿಗೆ ನಿವೇದಿಸಿದ ಮೇಲೆ ಬೇರೆ ಯಾರಿಗೆ ಬೇಕಾದರೂ ನಿವೇದಿಸಬಹುದು. ನಿವೇದಿಸಿ ಆಮೇಲೆ ಅದನ್ನ ಪದಾರ್ಥ ಭಗವಂತನನ್ನು ಅಲ್ಲಿಯೂ ಮತ್ತೆ ಎಲ್ಲ ದೇವತೆಗಳ ಅಂತರ್ಯಾಮಿಯಾಗಿ ಇದ್ದಾನೆ ಅಂತ ಚಿಂತಿಸಿದ್ರೆ ಅದನ್ನ ಸ್ವೀಕಾರ ಮಾಡ್ಬೋದು. ಯಾರು ತತ್ವದೇವತೆಗಳು, ಯಾರು ಶಾಸ್ತ್ರದಲ್ಲಿ ಭೂತಕ್ಕೂ ನಿವೇದನೆ ಮಾಡಿ ಯಾವುದು ದೈವ ದೈ ಅಂದ್ರೆ ತೀರಾ ಕೆಟ್ಟ ಕ್ರೂರ ಪ್ರಾಣಿ ರಾಕ್ಷಸನಿಗೂ ನಿವೇದನೆ ಮಾಡಿ ಆಮೇಲೆ ನಾನು ಸ್ವೀಕರಿಸ್ತೇನೆ ಅಂತ ಹೇಳುವ ಹಾಗಿಲ್ಲ. ದೇವತೆಗಳಿಗೇನೆ ನಿವೇದನೆ ಮಾಡುವುದು. ಆ ದೇವತೆಗಳು ನಮ್ಗೆ ಸಾಧನೆಯ ಮಾರ್ಗಕ್ಕೆ ಪೂರಕರಾದ ಶಕ್ತಿಗಳೇ ಆಗಿರ್ತಾರೆ. ಅವರಲ್ಲಿ ಮತ್ತೆ ಅಂತರ್ಯಾಮಿಯಾಗಿ ಭಗವಂತನನ್ನು ಚಿಂತಿಸಿ ಭಗವಂತನಿಗೆ ನಿವೇದಿಸಿದ ಅನ್ನವನ್ನೇ ನಿವೇದಿಸಿ ಸ್ವೀಕರಿಸಬಹುದು ಅಂತ ಒಂದು ವಾದ. ಇನ್ನು ಕೆಲವರು ಭಗವಂತನಿಗೆ ಅರ್ಪಿಸಿದ ಮೇಲೆ ಉಳಿದವರಿಗೆ ಅರ್ಪಿಸಿ ಅನ್ನೋದ್ರಲ್ಲಿ ವಿವಾದ ಇಲ್ಲ. ಆದರೆ ಉಳಿದವರಿಗೆ ಅರ್ಪಿಸಿದ ಮೇಲೆ ಅದನ್ನು ತಗೊಳ್ಬಹುದಾ ಅನ್ನೋ ವಿಷಯದಲ್ಲಿ ವಿವಾದ ಇದೆ. ಒಂದು ಕಾರಣ ಇರಬಹುದು ಹೀಗೆ, ಉಳಿದ ದೇವತೆಗಳಲ್ಲಿ ಎಲ್ಲರಲ್ಲೂ ಕೂಡ ಒಂದಲ್ಲ ಒಂದು ಕಾರಣಕ್ಕೆ ಕಲಿಯ ಪ್ರವೇಶ ಇರುತ್ತೆ. ಆದ್ರಿಂದಾಗಿ ಪರಮಾತ್ಮನಿಗೆ ನಿವೇದಿಸಿದ್ರಲ್ಲಿ ಮಾತ್ರ ನಾವು ಪದಾರ್ಥವನ್ನು ಶುದ್ಧವಾಗಿ ಸ್ವೀಕರಿಸಬಹುದು ಅನ್ನುವ ನಿಟ್ಟಿನಲ್ಲಿ ಆ ಮಾತು ಹೊರಟಿರ್ಬೋದು. ಆದರೆ ಉಳಿದ ದೇವತೆಗಳಲ್ಲೂ ನಿವೇದನೆಗೆ ನಾವು ಆಲೋಚಿಸುವಂತಹದ್ದು ಭಗವಂತನನ್ನೇ. ಆದ್ರಿಂದಾಗಿ ಮಧ್ಯದಲ್ಲಿ ಮಾಧ್ಯಮವಾಗಿ ನಮಗೆ ಸಹಕರ್ತ ಸಹಕಾರ ನೀಡುವ ದೇವತೆಗಳನ್ನೇ ನಾವು ಮಾಧ್ಯಮವನ್ನಾಗಿಟ್ಟುಕೊಂಡು ಭಗವಂತನನ್ನು ಆರಾಧಿಸುವುದಾದ್ರಿಂದಾಗಿ ಅದು ಕೂಡ ಗ್ರಾಹ್ಯ ಅನ್ನುವಂತಹ ಮಾತು ನಮಗೆ ಕಾಣುತ್ತೆ. ಯಾಕೆಂದ್ರೆ ಪಾವನಂ ಅನ್ನುವ ಶಬ್ದದಿಂದ ಪವನ ಸಂಬಂಧಿ ಅಂತ ಅರ್ಥ. ಅಂದ್ರೆ ಪರಶುಕ್ಲತ್ರಯರಲ್ಲಿ ಭಗವಂತನ ವಿಷಯದಲ್ಲಿ ಎಂದೂ ಕೂಡ ವೈರುಧ್ಯ ಭಾವ ಬರುವುದಿಲ್ಲ. ಆದ್ರಿಂದ ಅವರಲ್ಲಿ ನಿವೇದಿಸಿದ ಪದಾರ್ಥದ ಸ್ವೀಕಾರ ಅನ್ನೋದು ಸ್ವೀಕಾರಕ್ಕೆ ಅರ್ಹ ಅನ್ನುವುದು ಆ ಮಾತಿನಿಂದಲೇ ತಿಳಿಯತ್ತೆ. ಇನ್ನು ಮುಂದುವರೆದ ಮೇಲೆ ಮಾತ್ರ ಹಾಗಾದ್ರೆ ಉಳಿದ ದೇವತೆಗಳಲ್ಲಿ ಭಗವತ್ ಪ್ರತಿ ಪ್ರೀತಿಕರವಾದ ಅಂತರ್ಯಾಮಿ ಆಲೋಚನೆಯನ್ನು ಮಾಡಿ ನಿವೇದಿಸಿದ್ರೆ ಸ್ವೀಕರಿಸುವುದ್ರಲ್ಲಿ ಏನು ತಪ್ಪಿಲ್ವಲ್ಲ, ಆದ್ರೆ ಅನ್ಯ ದೇವಸ್ಯ ನೈವೇದ್ಯಂ ಭುಕ್ತ್ವ ಅಂತ ಮಾತಿದೆಯಲ್ವಾ ಅಂದ್ರೆ ಉಳಿದ ದೇವತೆಗಳಲ್ಲಿ ಭಗವಂತನನ್ನು ಚಿಂತಿಸಿ ನಿವೇದಿಸಿದ ಪದಾರ್ಥವನ್ನು ಸ್ವೀಕರಿಸಬಹುದು ಅಂತಂದ್ರೆ ಈ ವಾಕ್ಯಕ್ಕೆ ಅರ್ಥ ಏನು ಅಂದ್ರೆ, ಉಳಿದ ದೇವತೆಗಳನ್ನ ಸರ್ವೋತ್ತಮತ್ವೇನ ಎಲ್ಲದಕ್ಕಿಂತಲೂ ಹಿರಿದು ಅನ್ನುವ ತತ್ವದ ಹಿನ್ನೆಲೆಯಲ್ಲಿ ಉಪಾಸನೆ ಮಾಡಿ ಅಂತರ್ಯಾಮಿಯನ್ನು ಸ್ವೀಕರಿಸದೆ ಅಥವಾ ಉಳಿದ ದೇವತೆಗಳಿಗೆ ಸ್ಥಾನವನ್ನೇ ನೀಡದೆ ತಾನು ನಂಬಿದ ಶಕ್ತಿ ಬಿಟ್ಟರೆ ಬೇರೆ ಯಾವುದು ಇಲ್ಲ ಅಂತ ಭಾವಿಸಿ ಅಲ್ಲಿ ನಿವೇದಿಸಿದ ಪರಮಾತ್ಮನನ್ನು ಹೊರತುಪಡಿಸಿ ಉಳಿದವರಲ್ಲಿಯೇ ಸರ್ವ ಸರ್ವ ರೀತಿಯಾದ ಸಾಮರ್ಥ್ಯದ ಕಲ್ಪನೆಯನ್ನ ಸರ್ವತಂತ್ರ ಸ್ವತಂತ್ರ ಅನ್ನುವ ಹಾಗೆ ಕಲ್ಪಿಸಿ ಉಪಾಸನೆ ಮಾಡಿದ್ರೆ ಅದು ಸ್ವೀಕಾರಾರ್ಹ ಅಲ್ಲ. ಉಳಿದ ದೇವತೆಗಳಲ್ಲಿ ಭಗವಂತನನ್ನು ಕಂಡ್ರೆ ಸ್ವೀಕಾರಾರ್ಹ ಅಂತ ಒಂದು ಮಾತು. ಆದ್ರೆ ಉಳಿದ ದೇವತೆಗಳನ್ನ ಇಲ್ಲ, ಪರಮಾತ್ಮನ ನೆನಪು ಕಾಣಲ್ಲ, ಆದ್ರೆ ಮಹಾ ಕೆಲಸ ನಡೆದಂಥದ್ದು ಅಲ್ಲಿ ಕಾಣುತ್ತೆ. ಅಂತಹ ಸಂದರ್ಭದಲ್ಲಿ ಭಗವಂತನನ್ನ ಅಂತರ್ಯಾಮಿಯಾಗಿ ಇಟ್ಟುಕೊಂಡು ಮಾಡಿದ್ರೂ ಕೂಡ ಅದು ಗ್ರಾಹ್ಯ ಅನ್ನುವುದು ತಿಳಿದವರ ಮತ. ಆದರೆ ಉಳಿದ ದೇವತೆಗಳನ್ನೇ ಪ್ರಧಾನವಾಗಿ ಚಿಂತಿಸಿ ಅಲ್ಲಿ ನಿವೇದಿಸಿದ ಪದಾರ್ಥವನ್ನ ಸ್ವೀಕರಿಸಿದ್ರೆ ಚಾಂದ್ರಾಯಣವನ್ನ ಮಾಡ್ಲೇಬೇಕಾಗತ್ತೆ ಅನ್ನೋದು. ಚಾಂದ್ರಾಯಣ ಅಂದ್ರೆ ಏನು ಅಂತ ಒಂದು ಪ್ರಶ್ನೆ. ಶುಕ್ಲ ಪಕ್ಷದ ಪಾಡ್ಯದ ಮೊದಲ ದಿನ ಅಂದ್ರೆ ಪಾಡ್ಯದ ದಿನ ಒಂದು ತೊತ್ತು ಆಹಾರವನ್ನ ಸ್ವೀಕಾರ ಮಾಡುದು ಅಷ್ಟೇ. ಇಡೀ ದಿವಸಕ್ಕೆ ಒಂದು ತುತ್ತನ್ನ ಚೆನ್ನಾಗಿ, ಅದು ದೊಡ್ಡ ತುತ್ತು ಅಂತ ಹೇಳಿ ತಿರುಪತಿ ಲಾಡ್ ತರ ದೊಡ್ಡ ಲಾಡ್ ಮಾಡಿ ಹೊಟ್ಟೆಗೆ ಹಾಕೊಳ್ಳೋದು ಅಂತಲ್ಲ. ನಾವು ಸಾಮಾನ್ಯವಾಗಿ ಉಣ್ಣುವ ದಿವಸ ಎಷ್ಟು ಬಾಯಿಗೆ ತುತ್ತಿಡ್ತೇವೋ ಅದೇ ರೀತಿಯ ತುತ್ತು ಒಂದು ತುತ್ತು, ಅದು ಬೆಳೀತಾ ಹೋಗುತ್ತೆ. ತುತ್ತು ದಿನ ಹದಿನೈದು ತುತ್ತು. ಓ ಏಕಾದಶಿ ಹಾಗಾದ್ರೆ ಇದರ ಪ್ರಕಾರ ಹನ್ನೊಂದು ತುತ್ತು ತಿನ್ನಬೇಕು ಅಂದ್ರು ಅದು ಮಾತ್ರ ಇಲ್ಲ. ಏಕಾದಶಿ ಇಲ್ಲಿ ಆ ಬಿಟ್ಟು ಮತ್ತೆ ದ್ವಾದಶಿ ಹನ್ನೆರಡು, ಅಮಾವಾಸ್ಯೆಗೆ ಮತ್ತೆ ನಿರಾಹಾರ ಹದಿನೈದು, ಆ ಅಂದ್ರೆ ಹುಣ್ಣಿಮೆಗಾಗುವಾಗ ಹದಿನೈದು ತುತ್ತಾಗುತ್ತೆ. ಹದಿನೈದರಿಂದ ಮತ್ತೆ ಇಳಿಸ್ತಾ ಬರುದು, ಚತುರ್ದಶಿ, ತ್ರಯೋದಶಿ, ದ್ವಾದಶಿ, ಏಕಾದಶಿ ಹಾಗೆ ಇಳಿಸ್ತಾ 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 ಬಂದು ಅಮಾವಾಸ್ಯೆಯ ದಿವಸ ಪೂರ್ತಿ ಆಹಾರ ಇಲ್ಲ. ಚಂದ್ರನ ಏರಿಳಿತಕ್ಕೆ ಅನುಗುಣವಾಗಿ ಆಹಾರದ ಏರಿಳಿತ. ಇದಕ್ಕೆ ಚಾಂದ್ರಾಯಣ ಅಂತ ಕರೆಯುವುದು. ಚಂದ್ರನಂತೆ ಅಯನ, ಚಂದ್ರನಂತೆ ಪಯಣ, ಆಹಾರದ ಪಯಣ ಚಂದ್ರನಂತೆ. ಇದು ಆ ಎಲ್ರೂ ಮಾಡ್ತಾರೆ. ಏಕಾದಶಿಯ ಮಹತ್ವವನ್ನು ತಿಳಿದವರು ಅವತ್ತು ಏಕಾದಶಿಯನ್ನ ಮಾಡಿಯೇ ಮಾಡ್ತಾರೆ. ಅದು ಅದರ ಅನಿವಾರ್ಯ ಭಾಗ. ಅವತ್ತು ಹನ್ನೊಂದು ತುತ್ತು ತಿನ್ಲಿಕ್ಕೆ ಅಂತ ಅಭಿಪ್ರಾಯವನ್ನ ಶಾಸ್ತ್ರ ಹೇಳಲಿಲ್ಲ. ಇದು ಈ ಚಾಂದ್ರಾಯಣ ಚರಿ ಚಾಂದ್ರಾಯಣಂ ಚರೇತ್ ಅನ್ನುವಲ್ಲಿ ಬಂದಂತಹ ಸಂಗತಿ. ಹಾಗಾಗಿ ಅನ್ಯದೇವಸ್ಯ ನೈವೇದ್ಯಂ ಭುಕ್ತ್ವಾ, ಒಂದು ವೇಳೆ ಉಳಿದ ದೇವತೆಗಳಲ್ಲಿ ಪ್ರಾಧಾನ್ಯವನ್ನ ಕಂಡು ನಿವೇದಿಸಿದ ಅನ್ನವನ್ನ ಉಂಡೆವು ಅಂತಾದರೆ, ನಿವೇದಿಸದೆಯೇ ಉಂಡ್ರೆ ಅದು ಬಿಡಿ, ಅದಕ್ಕೆ ಪರಿಹಾರ ಹೇಳಲಿಕ್ಕೆ ಹೋಗಲ್ಲ ಅವರು. ಅದನ್ನ ಮಾಡ್ಕೊಳ್ಬಹುದು. ಮತ್ತೆ ಅಂತಹ ತಪ್ಪು ಮಾಡದೆ ಮತ್ತೆ ಮತ್ತೆ ನಿವೇದಿಸಿಯೇ ಆಹಾರವನ್ನು ಸ್ವೀಕಾರ ಮಾಡುವುದು ಒಂದು ರೀತಿ. ಚಾಂದ್ರಾಯಣ ವ್ರತ ಅನ್ನೋದು ಎಲ್ಲ ಲೋಪದೋಷಗಳನ್ನ ಪ್ರಾಯಶ್ಚಿತ್ತ ಮಾಡ ಕಳ್ಕೊಂಡು ಪ್ರಾಯಶ್ಚಿತ್ತಕ್ಕೆ ಒಂದು ಸರಿಯಾದ ಮಾರ್ಗ ಅನ್ನೋದು ಶಾಸ್ತ್ರದಲ್ಲಿ ಹೇಳಿದ ವ್ರತಗಳಲ್ಲಿ ಒಂದು. ಆದ್ರಿಂದ ಆ ಚಾಂದ್ರಾಯಣ ವ್ರತವನ್ನು ಮಾಡಬೇಕು ಅಂತ ಇಲ್ಲಿ ಹೇಳಿದ್ರು. ಆ ಇನ್ನು ಮುಂದೆ ಅಪ್ರಮೇಯಮಜಂ.